ಸ್ವಲ್ಪ ಸರಿ.
ಬರ್ರಿ, ಎಲ್ಲರೂ ಬರ್ರಿ. ಬರ್ರಿ ಮೇಡಮ್, ನೀವು ಮುಂದೆ ಬರ್ರಿ. ಬರೀ ಆಗ್ಬಾರ್ದು ನೀವು ಯಾರು. ಬರ್ರಿ ಅಣ್ಣ, ಬರ್ರಿ, ಮುಟ್ಟಿಸ್ ಬರ್ರಿ ಎಲ್ಲರೂ.
ಹಾಂ ಸರ್, ಈ ಕಡೆ.
ಏನ್ರಿ?
ಹಾಂ ಸರ್.
ಅಂದ್ರೆ ಬೇರೆ ಕಡೆಯಿಂದ ಸಂಪನ್ಮೂಲ ವ್ಯಕ್ತಿ ಬಂದಿರ್ತಾರಲ್ಲ ಸರ್, ಡೋನರ್ಸ್ ಬಂದಿರ್ತಾರೆ, ಅವರಿಗೆ ಆದಂತ ಒಂದು ಗೆಸ್ಟ್ ರೂಮ್ ಮಾಡ್ತೀವಿ ಸರ್, ಅಟ್ಯಾಚ್ ಬಾತ್ರೂಮ್ ಎಲ್ಲ.
ಹಾಲ್ ಮಾಡ್ಬೋದು.
ಮಾಡ್ಬೋದಾ ಸರ್? ತಮ್ಮಂಥವ್ರೆಲ್ಲ ಸಪೋರ್ಟ್ ಮಾಡಿದ್ರೆ ಆಗ್ಬೋದು.
ನಾವ ಇನ್ನ ಅರ್ಧ.
ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಒಬ್ಬ ರಾಜ್ಯಸಭಾ ಸದಸ್ಯನ ಮಹತ್ವ ಏನೈತೆ ಅನ್ನೋದು ಇವತ್ತು ರಾಜ್ಯಕ್ಕೆ ತಿಳಿಸಿಕೊಟ್ಟಂತ ಇದೇ ರಾಜ್ಯಸಭಾ ಸದಸ್ಯ ಗೋಕಾಕ ತಾಲೂಕಿನ ಒಂದು ಗ್ರಾಮೀಣ ಪ್ರದೇಶವಾದ ರೈತ ನಾಯಕನ ಮಗನಾಗಿ ಇವತ್ತು ರಾಜ್ಯಸಭಾ ಪ್ರವೇಶ ಮಾಡಿ ರಾಜ್ಯಸಭಾ ಸದಸ್ಯತ್ವದ ಮಹತ್ವ ಏನು, ಅದರ ತಾಕತ್ತೇನು, ಜನತಾ ದರ್ಶನ ಏನು ಎಲ್ಲಾದರೂ ನೋಡಿದ್ರಿ. ರಾಜ್ಯಸಭಾ ಸದಸ್ಯರು ಐಷಾರಾಮಿ ಜೀವನ ಮಾಡ್ತಿದ್ರು, ವಿಮಾನದಾಗ ಓಡಾಡ್ತಿದ್ರು, ಎಸಿದಾಗ ಕುಂತಿದ್ರು. ಆದರೆ ಇವತ್ತು ಸಾರ್ವಜನಿಕ ದೂರು ದುಃಖ ದುಮ್ಮಾನ ಅಹವಾಲ ಸ್ವೀಕರಿಸಿ ಸ್ಥಳದಲ್ಲೇ ಇತ್ಯರ್ಥ ಮಾಡುವಂತ ಒಬ್ಬ ಅಪರೂಪದ ರಾಜ್ಯಸಭಾ ಸದಸ್ಯ ನಾನು ಹಲವಾರು ಬಾರಿ ಹೇಳಿದ್ದೀನಿ. ಅವರೇ ಈರಣ್ಣ ಕಡಾಡಿ. ಇವತ್ತು ಮಹಿಳಾ ಮಾಸ್ ಅಭಿವೃದ್ಧಿ ಸಂರಕ್ಷಣಾ ಸಂಸ್ಥೆಗೆ ತಮ್ಮ ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಒಂದು ಅನುದಾನವನ್ನು ಕೊಟ್ಟುವ ಕಟ್ಟಡವನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಈ ರಾಜ್ಯಸಭಾ ಸದಸ್ಯನ ಒಂದು ವೈಶಿಷ್ಟ್ಯ ನೋಡ್ರಿ, ಯಾರೇ ಯಾವುದೇ ಪಕ್ಷದವರು ಹೋಗಲಿ, ಜಾತಿ ವಿಜಾತಿ ಎನ್ನದೆ ತಮ್ಮ ಅಹವಾಲವನ್ನು ಸ್ವೀಕರಿಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ತ್ವರಿತವಾಗಿ ಪ್ರಕರಣ ಇತ್ಯರ್ಥಗೊಳಿಸುವ ಸಲುವಾಗಿ ಇವತ್ತೇ ಜ್ವಲಂತ ಸಾಕ್ಷಿ ಎಷ್ಟೋ ಜನ ಇವತ್ತು ಜನತಾ ದರ್ಶನ ಮಾಡ್ತಾ ಇದ್ದಾರೆ. ಇಂಥ ಅಪರೂಪದ ರಾಜ್ಯಸಭಾ ಸದಸ್ಯರಿಗೆ ಒಂದು ಬೆಂಬಲ ಮತ್ತು ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಇವತ್ತು ಬಂದದ್ದು ಉದ್ದೇಶ, ಇವತ್ತು ಈ ಕಟ್ಟಡ ಒಂದು ಕಟ್ಟಿದಾರ, ಇದೊಂದು ಸಾರ್ವಜನಿಕರಿಗೆ ಉಪಯೋಗ ಆಗ್ತೈತಿ, ಮಹಿಳಾ ಸಂಸ್ಥೆ ನಡೀತೈತಿ, NGOಗಳನ್ನು ಮಾಡ್ತಾರ, ಒಂದು ಮಹಿಳಾ ಸಬಲೀಕರಣ ಯೋಜನೆ ಅಂತ ಮುತುವರ್ಜಿ ವಹಿಸಿ ಅನುದಾನ ಕೊಟ್ಟಂತ ಇದೇ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಅವರ ಮಾತಿನಿಂದ ಕೇಳ್ತೀನಿ.
ಇವತ್ತು ಘಟಪ್ರಭಾದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಗುರುತಿಸಲ್ಪಟ್ಟಿರ್ತಕ್ಕಂಥ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಸಹೋದರಿ ಸೀತವ್ವ ಜೋಡಟ್ಟಿ ಅವರ ನೇತೃತ್ವದಲ್ಲಿ ಅವರ ಎಲ್ಲ ಮಹಿಳಾ ತಂಡ ಇವತ್ತು ಸಮಾಜಕ್ಕೆ ತುಳಿತಕ್ಕೊಳಗಾಗಿರ್ತಕ್ಕಂಥ ಮತ್ತು ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ, ದೇವದಾಸಿ ಪದ್ಧತಿಗೊಳಗಾಗಿರ್ತಕ್ಕಂಥ ಅನೇಕ ಮಹಿಳೆಯರ ಬದುಕನ್ನು ಕಂಟಿಲ್ತಕ್ಕಂಥ ಕೆಲಸ ಈ ಸಂಸ್ಥೆ ಮಾಸ್ ಸಂಸ್ಥೆ ಮಾಡ್ತಾ ಇದೆ. ಹೀಗಾಗಿ ಅದು ತನ್ನ ಸ್ವಂತ ಕಟ್ಟಡದಲ್ಲಿ ಇವತ್ತಿನಿಂದ ಕಾರ್ಯಾರಂಭವನ್ನು ಮಾಡ್ತಾ ಇದೆ. ಹೀಗಾಗಿ ಅಂಥ ಕೆಲಸಕ್ಕೆ ನಂದು ಕೂಡ ಸಹಾಯ ಇರಲಿ ಅಂತೇಳಿ ನನ್ನ ರಾಜ್ಯಸಭಾ ಸದಸ್ಯರ ಅನುದಾನದಲ್ಲಿ ಈಗಾಗಲೇ 5 ಲಕ್ಷ ರೂಪಾಯಿ ಕೊಟ್ಟಿದ್ದೆ. ಇನ್ನೂ 5 ಲಕ್ಷ ರೂಪಾಯಿ ಬಿಡುಗಡೆಯನ್ನು ಈಗ ಮಾಡ್ತಾ ಇದ್ದೀನಿ. ಒಟ್ಟು 10 ಲಕ್ಷ ರೂಪಾಯಿಗಳ ಅನುದಾನವನ್ನು ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ನಾನು ಸಂಸ್ಥೆಗೆ ಇವತ್ತು ಭೇಟಿ ಕೊಟ್ಟಿದ್ದೆ. ಬಹಳ ಉತ್ಕೃಷ್ಟವಾದಂಥ ಕಾರ್ಯವನ್ನು ಅವ್ರು ಮಾಡ್ತಾ ಇದ್ದಾರೆ. ಮಕ್ಕಳ ಆ ತುಳಿತಕ್ಕೊಳಗಾದಂಥ ಮಹಿಳೆಯರ ಮಕ್ಕಳ ಶಿಕ್ಷಣ ಮತ್ತು ಅವರ ಉದ್ಯೋಗ ಮತ್ತು ಅವರ ಮದುವೆ, ಈ ಎಲ್ಲ ಕೆಲಸಕ್ಕೂ ಕೂಡ ಅವರು ಬೆನ್ನತ್ತಿ ಸರ್ಕಾರದಿಂದ ಒತ್ತಾಯ ಮಾಡಿ ಅನೇಕ ಅನುದಾನವನ್ನು ತಂದು ಒಳ್ಳೆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಆ ಸಂಸ್ಥೆಗೆ ಶುಭವಾಗಲಿ ಅಂತೇಳಿ ನಾನು ನಿಮ್ಮ ಮೂಲಕ ಶುಭವನ್ನು ಹಾರೈಸ್ತೇನೆ.
ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಸಾಹೇಬ್ರು, ನೀವು ಒಂದು ಹಳ್ಳಿಯಿಂದ ದಿಲ್ಲಿ ಪ್ರವೇಶ ಮಾಡಿದ್ರಿ. ರಾಜ್ಯಸಭಾ ಸದಸ್ಯಂದ ಏನು ಮಹತ್ವ ಐತಿ, ತಾಕತ್ತೈತಿ ಅಂತ ತೋರಿಸ್ಕೊಟ್ರಿ. ಎಷ್ಟೋ ರಾಜ್ಯಸಭಾ ಸದಸ್ಯರು ನಾವು ನೋಡಿದ್ವಿ 40 ವರ್ಷದಿಂದ, ಆದರೆ ಅಪರೂಪಕ್ಕೆ ಅವ್ರು ಎಂದೂ ಸಿಕ್ಕೇ ಇಲ್ಲ. ಸಾರ್ವಜನಿಕ ಜನಸಂಪರ್ಕ ಕಾರ್ಯಾಲಯ ಸಹಿತ ಮಾಡಿಲ್ಲ. ಆದರೆ ನೀವು ಇವತ್ತು ಜನಸಂಪರ್ಕ ಕಾರ್ಯಾಲಯ ಮಾಡಿದಂಥ ಒಂದು ಇತಿಹಾಸ ಅಲ್ರಿ ದಕ್ಷಿಣ ಭಾರತದಾಗ.
ಒಂದು ಇಲ್ಲಿವರೆಗೆ ಪದ್ಧತಿ ಹೆಂಗೆ ಬಂದದಂದ್ರೆ, ರಾಜ್ಯಸಭೆ ಸದಸ್ಯ ಅಂದ್ರೆ ವೈಟ್ ಕಾಲರ್, ಅವ್ರು ಯಾರಿಗೂ ನೆಲ್ಕೋದಿಲ್ಲ ಅಂತೇಳಿ.
ಮುಂಬಾಗಿಲು.
ನಾನು ಈ ಹುದ್ದೆಯ ಪ್ರಮಾಣ ವಚನ ತಗೋಕ್ ಹೋದಂಥ ಸಂದರ್ಭದಲ್ಲಿ ನಿಮ್ಮಂತೆ ಅನೇಕ ಪತ್ರಕರ್ತರು ನಾನು ಪ್ರಶ್ನೆ ಮಾಡಿದರು. ಒಂದು, ಈ ರಾಜ್ಯಸಭೆ ಹುದ್ದೆಯನ್ನು ಯಾವ ರೀತಿ ಆಯ್ಕೆ ಮಾಡ್ತಾರಂತಂದ್ರೆ, ಭಾಳ ದೊಡ್ಡ ಪ್ರಮಾಣದಲ್ಲಿ ದುಡ್ಡಿದೆ, ಸಾಹುಕಾರ ಇದ್ದಾರೆ, ಅವ್ರನ್ನ ಆಯ್ಕೆ ಮಾಡ್ತಾರೆ. ಇಲ್ಲ ಸೆಲೆಬ್ರಿಟಿಗಳು ಯಾವುದೇ ಒಂದು ಕ್ಷೇತ್ರದೊಳಗೆ ಸಾಧನೆ ಮಾಡಿರ್ತಾರೆ, ಅಂದ್ರೆ ಕ್ರೀಡಾ ಕ್ಷೇತ್ರದಾಗಿರ್ಬೋದು, ಸಿನಿಮಾ ಕ್ಷೇತ್ರ ಇರ್ಬೋದು, ಸಾಹಿತ್ಯ ಇರ್ಬೋದು, ಸಂಸ್ಕೃತಿಗೆ ಇರ್ಬೋದು, ಅಂಥ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರನ್ನ ಗುರುತಿಸ್ತಾರೆ. ಎರಡು. ಮೂರನೇದು, ಅವ್ರ ಪಕ್ಷದೊಳಗೆ ದೊಡ್ಡ ನೇತಾ ಅದಾನ, ಅದಕ್ಕೆ ಗುರುತಿಸ್ತಾರೆ. ಈ ಮೂರನ್ನು ಬಿಟ್ಟರು ನಿಮ್ಮನ್ನ ಯಾಕೆ ಗುರುತಿಸಿದ್ರು ಅಂತ ಕೇಳಿದ್ರು ಅವ್ರು.
ಅಂದ್ರೆ ನಾನು ಅವ್ರಿಗೆ ಕೇಳಿದೆ ವಾಪಸ್ಸು, ಇವ್ರನ್ನ ಮೂರನ್ನು ಯಾಕೆ ಗುರುತಿಸ್ತಾರೆ ಅಂತ ಕೇಳಿದೆ ನಾನು. ಇವರು ಹೋಗಿ ಏನು ಮಾಡ್ಬೇಕಲ್ಲಿ, ಜನರ ಕೆಲಸನ ಮಾಡ್ಬೇಕು. ಈ ಮೂರು ಜನ ಭಾಳ ಉನ್ನತ ಮಟ್ಟದಾಗಿರ್ತಾರೆ. ನಾನು ಜನರ ಮಧ್ಯದೊಳಗದೇನೆ, ಯಾರು ಬಡವರು ಅದಾರ, ಸಮಾಜಕ್ಕೆ ತುಳಿತಕ್ಕೆ ಅವ್ರ ಮಧ್ಯದಲ್ಲಿ ಹುಟ್ಟಿ ಬೆಳೆದಂಥವ. ಹೀಗಾಗಿ ಆ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತಂದ್ರೆ ಇಲ್ಲಿ ಕೆಳಗೆ ಏನು ನಡೆದದ ಅನ್ನೋದು ಗೊತ್ತಾದ್ರೆ ಅದನ್ನ ಒಯ್ದು ಮ್ಯಾಲೆ ಮುಟ್ಸಕ್ಕೆ ಸಾಧ್ಯ ಇದೆ. ನಾನು ಸ್ವತಃ ಅನುಭವಿಸಿದ್ದೀನಿ. ಹೆಂಗೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ನಾ ಕುರಿ ಕಾಯೋನ್ ಮಗ ಅಂತ ಹೇಳ್ತಾರಲ್ಲ, ನಾವು ದನ ಕಾಯೋರ್ ಮಕ್ಕಳು, ನಾವು ನಮ್ಮ ತಂದೆ ಎಲ್ಲ ದನ ಕಾದವ್ರು, ದನ ಕಾಯೋರ್ ಮಕ್ಕಳು ರಾಜ್ಯಸಭೆಗೆ ಹೋಗ್ಬೋದು ಅನ್ನೋದಂಥದ್ದನ್ನು ಸನ್ಮಾನ್ಯ ಮೋದಿ ಅವರು ಇವತ್ತು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಆ ಅವಕಾಶವನ್ನು ಸದ್ವಿನಿಯೋಗ ಮಾಡಿಕೊಂಡು ನಮ್ಮ ಸಮಾಜದ ಬೇಕು ಬೇಡಿಕೆಗಳಿಗೆ ಏನದೋ ಅದನ್ನು ಪರಿಹಾರ ಮಾಡುವಂಥ ನಿಟ್ಟಿನೊಳಗೆ ದಿನನಿತ್ಯ ನನ್ನ ಕೆಲಸ ನಾನು ಮಾಡ್ತೇನೆ.
ಸರ್, ಮಹಿಳಾ ಅಭಿವೃದ್ಧಿ ಸಂಸ್ಥೆ ಕಟ್ಟಡ ಉದ್ಘಾಟನೆ ಮಾಡಿದ್ದೀರಿ, ಇನ್ನೂ ಅನೇಕ ಯೋಜನೆಗಳನ್ನ ಮಾಡಿದ್ದೀರಿ. ಮತ್ತೊಂದು ಒಂದು ಸಣ್ಣ ರಾಜಕೀಯ ಪ್ರಶ್ನೆ ಒಂದಿದೆ ನಿಮಗೆ. ಅದೊಂದು ಜನ ಕೇಳಕತ್ತಾರ, ಅವಧಿ ನೀವು ಇನ್ನೂ ನಿಮ್ದು 2-2.5 ವರ್ಷ ಅವಧಿ ಇರ್ಬೋದು, 2 ವರ್ಷ.
2 ವರ್ಷ
ಅದಕ್ಕಿಂತ ಮುಂಚಿತ ಮತ್ತೆ ಬೆಳಗಾವಿ ಲೋಕಸಭೆಗೆ ನಾನು ಆಕಾಂಕ್ಷಿ ಅಂತ ಏನಾದರೂ ನಿಮ್ಮ ಅಭಿಪ್ರಾಯ ಸರ್?
ಇಲ್ಲ, ಒಂದು ಭಾಳಷ್ಟು ಜನ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರು, ಜನಸಾಮಾನ್ಯರು, ಇಲ್ಲ ನೀವು ರಾಜ್ಯಸಭೆಗಿಂತ ಲೋಕಸಭೆಗೆ ಬಂದರೆ ಡೈರೆಕ್ಟಾಗಿ ಇನ್ನೂ ಕೆಲಸ ಮಾಡೋಕ್ಕೆ ಸಾಧ್ಯ ಅದ. ಇದು ರಾಜ್ಯಸಭೆ ಇಡೀ ರಾಜ್ಯ ವ್ಯಾಪ್ತಿ ನೀವು ಓಡಾಡಬೇಕು, ಅದಕ್ಕಿಂತ ಲೋಕಸಭೆ ಆದರೆ ಇಡೀ ಲೋಕಸಭೆ ಅಷ್ಟೇ ಓಡಾಡೋಕ್ಕಾಗ್ತದೆ, ಹೆಚ್ಚು ಜನರ ಕೈಗೆ ಸಿಗ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದಾರೆ. ನಿಮ್ಮಂಥವ್ರು ಬರಬೇಕು ಲೋಕಸಭೆಗೆ ಅಂತೇಳಿ. ಪಾರ್ಟಿ ಬಯಸಿದ್ರೆ, ಪಾರ್ಟಿ ಇಲ್ಲ ನೀನು ಕಂಟೆಸ್ಟ್ ಮಾಡ್ಬೇಕಂತ ಹೇಳಿದ್ರೆ, ಮತ್ತು ಜನ ಬಯಸಿದ್ರೆ, ಜನನೂ ಬಯಸ್ಬೇಕಾಗ್ತದೆ. ಬರೀ ಪಾರ್ಟಿ ಅಷ್ಟೇ ಹೇಳ್ರೆ ಆಗೋದಿಲ್ಲ, ಜನನೂ ಯೋಗ್ಯ ಅದಾರಪ್ಪ ಇವ್ರು ನಿಲ್ಲಿ ಅಂತೇಳಿ ಜನರು ಒತ್ತಾಯ ಇತ್ತಂದ್ರೆ ಭಗವಂತ ಏನು ಅವಕಾಶ ಕೊಡ್ತಾನೆ ನೋಡೋಣ ಅಂತೇಳಿ ವಿಚಾರ ಮಾಡಿದ್ವಿ.
ಸರ್, ಒಂದು ಕೊನೆ ಪ್ರಶ್ನೆ. ರಾಷ್ಟ್ರೀಯ ಕಾರ್ಯಕಾರಿಣಿ ಮಂಡಳಿಯಲ್ಲಿ ನೀವು ಈ ಅಲ್ಪಸಂಖ್ಯಾತರ ಮೋರ್ಚಾ ಯಾಕೆ ಇಟ್ಟಿದ್ದೀರಿ? ಆ ಅಲ್ಪಸಂಖ್ಯಾತ ಮೋರ್ಚಾ ಇಟ್ಟಂದ್ರೆ ಮತ್ತು ಮುಸ್ಲಿಂ ವಿರೋಧಿ ಯಾಕೆ ಮಾಡುವುದು ಅನ್ನೋದು ಒಂದು ಭಾವನೆ ವ್ಯಕ್ತಪಡಿಸಿದ್ರಿ. ಅದು ತುಂಬ ವೈರಲ್ ಆಗಿತ್ತು. ನಾನು ಅದ್ರ ಬಗ್ಗೆ ನ್ಯೂಸು ಸಹಿತ ಮಾಡಿದ್ದೀನಿ ಸರ್ ಅದನ್ನು. ಈಗ ಅಲ್ಪಸಂಖ್ಯಾತರ ಮನವೊಲಿಸುವ ಸಲುವಾಗಿ ಅವರು ಮುಖ್ಯವಾಹಿನಿಗೆ ಯಾಕೆ ಭಾರತೀಯ ಜನತಾ ಪಕ್ಷಕ್ಕೆ ಬರುವ ಸಲುವಾಗಿ ನಿಮ್ಮಂಥ ನಾಯಕರು ಪ್ರಯತ್ನ ಪಡಬಾರ್ದು? ಕೆಲವು ನಿಮ್ಮಲ್ಲಿ ನಾಯಕರಿದಾರ, ಬೆಂಕಿ ಮಾತಾಡ್ತಾರ, ಏನೋ ಕಾಂಟ್ರವರ್ಸಿ ಮಾಡ್ಕೋತಾರ, ಏನೋ ಎದ್ವಾ ತದ್ವಾ ಮಾತಾಡ್ತಾರ. ಆ ನಿಮ್ಮಲ್ಲಿ ಇರುವಂಥ ಗುಣಕ್ಕೆ ಈ ಅಲ್ಪಸಂಖ್ಯಾತ ಜನ ನಿಮ್ಮ ವೇದಿಕೆ ಮೇಲೆ ಯಾಕೆ ಬರಬಾರ್ದು ಸರ್? ಇದ್ರ ಬಗ್ಗೆ ಏನು ಸಂದೇಶ ಸಾರ್ತೀರಿ?
ಒಂದು ಭಾರತೀಯ ಜನತಾ ಪಾರ್ಟಿ ಮೊದಲಿನಿಂದ ಹಿಂದುತ್ವದ ಪರವಾಗಿ ಹೋರಾಟ ಮಾಡಿದಂಥ ಪಾರ್ಟಿ. ಅದನ್ನು ಜನ ಹೆಂಗೆ ಅರ್ಥ ಮಾಡ್ಕೊಂಡ್ರೆ ಹಿಂದುತ್ವ ಅನ್ನುವಂಥದ್ದು ಅದು ಮುಸ್ಲಿಂ ವಿರೋಧಿ ಏನೋ ಅನ್ನುವಂಥ ಒಂದು ಭಾವನೆ ಇದೆ. ಹಿಂದುತ್ವ ಅನ್ನುವಂಥದ್ದು ಜಾತಿ ಅಲ್ಲ, ಮೊದಲೇದು ಎಲ್ಲರೂ ನಾವು ಅರ್ಥ ಮಾಡ್ಕೋಬೇಕು. ಹಿಂದುತ್ವ ಅನ್ನುವಂಥದ್ದು ಒಂದು ಜೀವನ ಪದ್ಧತಿ, ಅದು ಆ ಜೀವನ ಪದ್ಧತಿಗೆ ಹಿಂದುತ್ವ ಅಂತ ಹೇಳ್ತಾರೆ. ಹೀಗಾಗಿ ಅದನ್ನ ಯಾವುದೇ ಕಾರಣಕ್ಕೂ ಜಾತಿಗೆ ಹೋಲಿಸಬಾರ್ದು ಅನ್ನುವಂಥ ಒಂದು ವಿನಂತಿಯನ್ನು ನಾನು ಮಾಡ್ತೀನಿ. ಒಂದು. ಎರಡನೇದು, ಈ ದೇಶದೊಳಗೆ ಹುಟ್ಟಿರ್ತಕ್ಕಂಥ ಎಲ್ಲ ಅಲ್ಪಸಂಖ್ಯಾತರು ನಾವು ಇಲ್ಲೇ ಇರಬೇಕಾಗಿದೆ, ಇಲ್ಲೇ ಬದುಕಬೇಕಾಗಿದೆ. ಹೀಗಾಗಿ ನಾವೆಲ್ಲರೂ ಪರಸ್ಪರ ಸಹಕಾರದಿಂದ, ವಿಶ್ವಾಸದಿಂದ ಬದುಕು ನಡೆಸಬೇಕಾದಂಥ ಅಗತ್ಯ ಎಲ್ಲರಿಗೂ ಅದ.
ಅದನ್ನ ಇತ್ತೀಚೆಗೆ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಮಾತುಗಳಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಮಾಜದ ಮುಖ್ಯ ಪ್ರವಾಹದಲ್ಲಿ ನಾವು ಅವ್ರನ್ನೂ ಕೂಡ ತಗೊಂಡು ಬರಬೇಕು, ಅವ್ರನ್ನ ಮನಸ್ಸನ್ನ ಗೆಲ್ಲಬೇಕು, ನಮ್ಮ ಬಗ್ಗೆ ಏನು ತಪ್ಪು ಅಭಿಪ್ರಾಯ ಇದೆ ಆ ತಪ್ಪು ಅಭಿಪ್ರಾಯವನ್ನು ಹೋಗಲಾಡಿಸ್ಬೇಕು, ಅವರು ಕೂಡ ಭಾರತದ ಪ್ರಜೆಗಳು ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಹೀಗಾಗಿ ನಾನು ಎರಡೂ ಕಡೆ ವಿನಂತಿ ಮಾಡ್ತೀನಿ. ಒಂದು, ನಾವು ಅವ್ರನ್ನ ಪ್ರತ್ಯೇಕವಾಗಿ ಇಡೋದ್ರಿಂದ ಸಮಾಜದಲ್ಲಿ ಶಾಂತಿಯನ್ನ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾವು ಅವ್ರನ್ನ ಜೊತೆಗೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಕೂಡ ನಾವು ಮಾಡಬೇಕಾಗಿದೆ ಒಂದು. ಎರಡನೇದು, ಕೇವಲ ಜಾತಿಯ ಕಾರಣದಿಂದ ಇನ್ನೊಬ್ಬರನ್ನ ದ್ವೇಷ ಮಾಡುವಂಥದ್ದು ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಕೂಡ ಅದನ್ನು ಮಾಡಬಾರದು. ನಾವೆಲ್ಲರೂ ಒಂದಾಗಿ ಹೋಗ್ತಕ್ಕಂಥ ಭಾರತೀಯರು ಅಂತಕ್ಕಂಥ ಒಂದು ಕಲ್ಪನೆ ಇಟ್ಕೊಂಡು ಮುಂದೆ ಹೋಗ್ತಕ್ಕಂಥ ಜವಾಬ್ದಾರಿ ಸಮಾಜದವರು ನಮ್ಮೆಲ್ಲರ ಮೇಲೆ ಅದ. ನಾವೆಲ್ಲಿ ಹೋಗೋರಲ್ಲ, ನಮ್ಮ ಬದುಕಿಲ್ಲಿ ಅದ, ನಮ್ಮ ಮನೆ ಇಲ್ಲಿ ಅದ, ನಮ್ಮ ಜಮೀನು ಇಲ್ಲಿ ಅದ. ಹೀಗಾಗಿ ಇರುವಂಥ ಎಲ್ಲ ಜನರನ್ನ ಒಟ್ಟಿಗೆ ತಗೊಂಡು ಹೋದು ಅಂದ್ರೆ ಶಾಂತಿ, ಸೌಹಾರ್ದತೆ, ಸಾಮರಸ್ಯದಿಂದ ಬಾಳ್ಲಿಕ್ಕೆ ಸಾಧ್ಯ ಅದ. ಆ ದಿಕ್ಕಿನ ನಾವೆಲ್ಲ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೀನಿ. ನಂಬರ್ 1. ನಂಬರ್ 2, ನಮ್ಮ ಪಾರ್ಟಿಯಲ್ಲಿ ಕೂಡ ಈ ಆಲೋಚನೆಯನ್ನು ದೂರ ಮಾಡುವಂಥ ದೃಷ್ಟಿಯಿಂದ ಮೈನಾರಿಟಿ ಮೋರ್ಚಾ ಅದ. ಮೈನಾರಿಟಿ ಮೋರ್ಚಾ ಕೇವಲ ಮುಸ್ಲಿಂ ಸಮಾಜದವ್ರಿಗೆ ಅಷ್ಟೇ ಅಲ್ಲ, ಕ್ರಿಶ್ಚಿಯನ್ ಸಮಾಜದವ್ರಿಗೆ ಅದ, ಬೇರೆ ಬೇರೆ ಸಿಖ್ ಸಮುದಾಯದವ್ರಿಗೆ ಅದ, ಜೈನ್ ಸಮುದಾಯದವ್ರಿಗೆ ಅದ. ಈ ರೀತಿ ಬೇರೆ ಬೇರೆ ಯಾವ ಸಣ್ಣ ಸಮುದಾಯದ ಅಲ್ಪಸಂಖ್ಯಾತರ ಅಂದ್ರೆ ಸಂಖ್ಯೆ ಒಳಗೆ ಕಡಿಮೆ ಇರ್ತಕ್ಕಂಥ ಜನ, ಅಲ್ಪಸಂಖ್ಯಾತರು ಅಂದ ತಕ್ಷಣ ಮುಸ್ಲಿಮರು ಅಂತ ಅಷ್ಟೇ ಹೇಳೋದಿಲ್ಲ ನಾನು. ಹೀಗಾಗಿ ಅವರೆಲ್ಲರೂ ಸೇರಿ ಒಂದು ಅಂತಮ್ರಂತೆ ಬಾಳ್ತಕ್ಕಂಥ ಒಂದು ವಾತಾವರಣವನ್ನ ಆ ಮೋರ್ಚಾ ಮಾಡಬೇಕಾದಂಥ ಅಗತ್ಯ ಇದೆ. ಮತ್ತು ಅವರಿಗೂ ಕೂಡ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಯಾವ ರೀತಿ ನಾವು ಸರ್ಕಾರದಲ್ಲಿ ರಿಸರ್ವೇಷನ್ ಕೊಡ್ತೀವಿ, ಹಾಗೆಯೇ ಪಾರ್ಟಿಯಲ್ಲೂ ಕೂಡ ಅವರಿಗೂ ಕೂಡ ಒಂದು ಸ್ಥಾನವನ್ನು ಕಾಯ್ದಿಡಬೇಕಾದಂಥ ಅಗತ್ಯ ಇದೆ. ಅವ್ರಿಗೆ ಕೊಡ್ಬೇಕನ್ನುವಂಥ ಆಗ್ರಹವನ್ನು ಕೂಡ ನಾನು ಮೇಲಿನ ಮೇಲೆ ಮಾಡ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ವೀರಣ್ಣ ಕಲ್ಲಾಡಿ ಅವರು ಮಾತನಾಡೋದಕ್ಕಾಗಿ. ಒಂದು ಕೊನೆಯ ಸಂದೇಶ ಹೇಳಿ, ಇನ್ನೂ ಏನೇನು ಯೋಜನೆಗಳು ಮಾಡಬೇಕಂತ ರಾಜ್ಯಸಭಾ ಸದಸ್ಯ ಇನ್ನೊಂದು 2 ವರ್ಷ ಇದೆ.
ಇಲ್ಲ, ಭಾಳಷ್ಟು ಈಗಾಗಲೇ ವಿಮಾನ ನಿಲ್ದಾಣದ ಅಭಿವೃದ್ಧಿಗಾಗಿ ನಾನು ಸುಮಾರು 237 ಕೋಟಿದು ಒಂದು ಪ್ಲ್ಯಾನ್ ಇದೆ. ಅದು ಡೆವಲಪ್ಮೆಂಟ್ ಮಾಡಲಿಕ್ಕೆ ಟೆಂಡರ್ ಆಗ್ಯದ, ಟೆಂಡ್ರು ಅಲಾಟ್ ಆಗ್ಯದ, ಕೆಲಸ ಪ್ರಾರಂಭ ಆಗಬೇಕಾಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ಬೆಳಗಾವಿ ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಲಿಕ್ಕೆ ಏನು ಬೇಕೋ ಅದನ್ನು ಕ್ರಮವನ್ನು ನಾವು ಕೈಗೊಳ್ತಾ ಇದ್ದೀವಿ. ಅದರ ಜೊತೆಗೆ ಸಾರಿಗೆ ಸಂಪರ್ಕ ವ್ಯವಸ್ಥೆ, ರೈಲ್ವೆ ಭಾಳ ದೊಡ್ಡ ಪ್ರಮಾಣದಲ್ಲಿ ರೈಲ್ವೆಗಳನ್ನು ಡಬಲ್ ಟ್ರ್ಯಾಕ್ ಆಗ್ಯದ, ಎಲೆಕ್ಟ್ರಿಕ್ ಲೈನ್ ಆಗ್ಯದ, ಆಮೇಲೆ ಎಲ್ಲ ರೈಲ್ವೆ ನಿಲ್ದಾಣಗಳ ಅಭಿವೃದ್ಧಿ ಆಗಿದೆ. ಇಲ್ಲೇ ನಿಮ್ಮ ಘಟಪ್ರಭಾ ಮತ್ತು ಕೊನ್ನೂರು 35 ಕೋಟಿ ರೂಪಾಯಿ ಅದಕ್ಕೆ ಮಂಜೂರು ಮಾಡಿದ್ದೀವಿ. ಅದು ಕೂಡ ಡೆವಲಪ್ಮೆಂಟ್ ಕಾರ್ಯ ನಡೆದದ. ಹೊಸ ಹೊಸ ರೈಲ್ವೆಗಳನ್ನು ಕೂಡ ತರ್ತಾ ಇದೀವಿ. ಅದಲ್ಲದ ರಸ್ತೆ, ಇವತ್ತು ನೀವು ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ಹೋಗ್ತಕ್ಕಂಥ ರಸ್ತೆ ಇರ್ಬೋದು, ಬೆಳಗಾವಿಯಿಂದ ರಾಯಚೂರಿಗೆ ಹೋಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಬೆಳಗಾವಿಯಿಂದ ಗೋವಾಕ್ಕೆ ಹೋಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಬೆಳಗಾವಿ ರಿಂಗ್ ರೋಡ್ ಇರ್ಬೋದು, ಸಾವಿರಾರು ಕೋಟಿ ರೂಪಾಯಿ ಮಂಜೂರಾಗಿ ಅಲ್ಲಿ ಕೆಲಸವನ್ನು ಪ್ರಾರಂಭ ಆಗಿದೆ. ಅದರ ಜೊತೆಗೆ ಈ ನಮ್ಮ ಕಾರ್ಮಿಕ ಬಂಧುಗಳಿಗಾಗಿ, ಯಾರು ದುಡಿತಕ್ಕಂಥ ವರ್ಗದ ಅವ್ರಿಗಾಗಿ 100 bed ESI hospital ಮಂಜೂರಿ ಆಗ್ಯದ. ಅದ್ರ ಕಾಮಗಾರಿ ಇನ್ನು ಈ ಸದ್ಯದಲ್ಲೇ ನಾವು ಪ್ರಾರಂಭ ಮಾಡೋದು. ಮತ್ತು MSME ಅಂದ್ರೆ ಮೈನರ್ ಸ್ಮಾಲ್ ಮಿಡಲ್ ಎಂಟರ್ಪ್ರೈಸಸ್ ಏನದೋ ಆ ಉದ್ಯಮಗಳಿಗೆ ಟೆಕ್ನಾಲಜಿ ಕೊರತೆ ಅದ ನಮ್ಮ ಜಿಲ್ಲೆಯೊಳಗೆ. ಹೆಂಗೆ ಉದ್ಯಮ ಚಾಲೂ ಆಗಬೇಕು, ಅದಕ್ಕೆ ಏನೇನು ತಂತ್ರಜ್ಞಾನ ಬೇಕು ಅನ್ನುವಂಥದ್ದು ಕೊರತೆ ಅದ. ಆ ತಂತ್ರಜ್ಞಾನ ಪಾರ್ಕ್ ಮಾಡೋ ಸಲುವಾಗಿ ಮೊನ್ನೆ ಇತ್ತೀಚೆಗೆ 10 ಎಕರೆ ಜಮೀನನ್ನು ನಾವು ಮಂಜೂರಿ ಮಾಡಿದ್ದೀವಿ. ಅದನ್ನು ಕೂಡ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದಲ್ಲದೆ ರೇಡಿಯೋ ಯಾವುದು FM radio ಕೇಂದ್ರವನ್ನು ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಲ್ಲದೆ ಕಲ್ಲೊಳ್ಳಿಗೆ ಒಂದು ಕೇಂದ್ರೀಯ ವಿದ್ಯಾಲಯ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಲ್ಲದೆ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಲವಾರು ಕನಸುಗಳನ್ನು ಇಟ್ಕೊಂಡು ಪ್ರಯತ್ನ ನಡೆದದ. ಅದರೊಳಗೆ ಎಷ್ಟು ಸಕ್ಸಸ್ ಆಗ್ತೀವೋ ಅದು ಭಗವಂತ ಬಿಟ್ಟಿದ್ದು. ಭಾಳಷ್ಟು ಕೆಲಸ ಈಗಾಗಲೇ ಸಕ್ಸಸ್ ಆಗಿದೆ, ಇನ್ನೂ ಭಾಳಷ್ಟು ಮಾಡುವಂಥದ್ದು ಗುರಿ ಇದೆ.
ಒಳ್ಳೇದಾಗ್ಲಿ ಹಿರಣ್ಣ.
Thank you. ನಮ್ಮ ದೇಶ ಕಂಡ ಅಪರೂಪದ ರಾಜಕಾರಣಿ ಸನ್ಮಾನ್ಯ ಲಾಲಕೃಷ್ಣ ಅದ್ವಾನಿಯವರಿಗೆ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿರ್ತಕ್ಕಂಥ ಭಾರತ ರತ್ನ ಪ್ರಶಸ್ತಿಯನ್ನ ಭಾರತ ಸರ್ಕಾರ ಘೋಷಣೆ ಮಾಡಿದೆ. ಪ್ರಧಾನಿಯವರು ಆ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ಹೀಗಾಗಿ ಭಾರತ ರತ್ನ ಪ್ರಶಸ್ತಿಯನ್ನ ತೆಗೆದುಕೊಳ್ತಾ ಇರತಕ್ಕಂಥ ಸನ್ಮಾನ್ಯ ಲಾಲಕೃಷ್ಣ ಅದ್ವಾನಿ ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಲಾಲಕೃಷ್ಣ ಅದ್ವಾನಿ ಅವರು ಈ ದೇಶದಲ್ಲಿ ಏಕತಾ ಯಾತ್ರೆಯ ಮೂಲಕ ದೇಶದ ಜನರನ್ನ ಒಂದು ಗೂಡಿಸ್ತಕ್ಕಂಥ ಕೆಲಸಕ್ಕೆ ಅವರು ಬಹಳ ಅವಿರತವಾಗಿ ಶ್ರಮಿಸಿದರು. ಅದರ ಜೊತೆಗೆ ಅಯೋಧ್ಯೆಯಲ್ಲಿ ಇವತ್ತು ರಾಮ ಮಂದಿರ ಪ್ರತಿಷ್ಠಾಪನೆ ಆಗಬೇಕಾದ್ರೆ ಲಾಲಕೃಷ್ಣ ಅದ್ವಾನಿಯವರ ಅಯೋಧ್ಯ ರಾಮ ರಥಯಾತ್ರೆ ಬಹಳ ದೊಡ್ಡ ಸದ್ದನ್ನು ಅವತ್ತಿನ ಕಾಲದಲ್ಲಿ ಮಾಡಿತ್ತು. ಅದು ಕೂಡ ಇವತ್ತು ಫಲಪ್ರದವಾಗಿದೆ. ದೇಶದ ಗೃಹ ಸಚಿವರಾಗಿ, ಉಪಪ್ರಧಾನಿಯಾಗಿ ಇಡೀ ದೇಶಕ್ಕೆ ತನ್ನ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ವಯೋವೃದ್ಧ ಹಿರಿಯ ರಾಜಕಾರಣಿ. ಹೀಗಾಗಿ ಅವರಿಗೆ ಈ ಪ್ರಶಸ್ತಿ ಸಿಕ್ಕಿರುವುದು ಅತ್ಯಂತ ಸಂತೋಷದ ಸಂಗತಿ. ಜೊತೆಗೆ ಲಾಲಕೃಷ್ಣ ಅದ್ವಾನಿ ಅವರಿಗೆ ಪ್ರಶಸ್ತಿಯನ್ನು ನೀಡುವ ಮೂಲಕ ಭಾರತ ರತ್ನ ಪ್ರಶಸ್ತಿಯ ಗೌರವ ಕೂಡ ಹೆಚ್ಚಾಗಿದೆ. ಇದು ದೇಶದ ಅತ್ಯುನ್ನತ ಪ್ರಶಸ್ತಿ ಮತ್ತು ನಾನು ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೋರ್ತೇನೆ. ನಮಸ್ಕಾರ.